ನಾವೀಗ ಕೊಪ್ಪಳ ಜಿಲ್ಲೆ ಕನಕಗಿರಿ ತಾಲೂಕಿನ ಬಂಕಾಪುರ ಗ್ರಾಮದಲ್ಲಿದ್ದೇವೆ. ಈ ಗ್ರಾಮದಿಂದ ಉತ್ತರಕ್ಕೆ 1 ಕಿಲೋಮೀಟರ್ ದೂರದಲ್ಲಿ ಒಂದು ಕೆರೆಯ ತೀರದ ಮೇಲೆ ಒಂದು ಶಿಲಾಶಾಸನವನ್ನು ನಾವು ಕಾಣ್ತಾ ಇದ್ದೇವೆ. ಇದು ಬಹಳ ಅಪರೂಪದ ಶಿಲಾಶಾಸನ. ಮುಂಭಾಗದಲ್ಲಿ 18 ಸಾಲುಗಳು ಮತ್ತು ಹಿಂಭಾಗದಲ್ಲಿ 5 ಸಾಲುಗಳಿರ್ತಕ್ಕಂಥ ಬಹುದೊಡ್ಡ ಶಾಸನವಾಗಿದೆ. ಈ ಶಾಸನ ಅಪ್ರಕಟಿತವಾಗಿರ್ತಕ್ಕಂಥದ್ದು ಈ ಮೂಲಕ ಮೊಟ್ಟ ಮೊದಲಿಗೆ ಬೆಳಕಿಗೆ ಬರ್ತಾ ಇದೆ. ಈ ಶಾಸನ ಕನಕಗಿರಿಯನ್ನು ಆಳಿರ್ತಕ್ಕಂಥ ಗುಜ್ಜಲ ವಂಶದ ನಾಯಕರಿಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಕೃಷಿಕ 1806ರ ಕಾಲಮಾನಕ್ಕೆ ಇದು ಸರಿವಂತ ಇದೆ. ಕನಕಗಿರಿಯನ್ನು ಆಳಿರ್ತಕ್ಕಂಥ ಗುಜ್ಜಲ ವಂಶದ ಕೆಲವಡಿ ಉಡಿಚ ನಾಯಕನ ಮಗ ಮತ್ತು ಅವನ ಮೊಮ್ಮಗನಾಗಿರ್ತಕ್ಕಂಥ ಮುಮ್ಮಡಿ ಉಡಿಚ ನಾಯಕ ಇಲ್ಲಿರ್ತಕ್ಕಂಥ ಒಂದು ದೇವಾಲಯಕ್ಕೆ ದಾನ ಕೊಟ್ಟಿರ್ತಕ್ಕಂಥ ವಿಷಯವನ್ನು ಇದು ಸೂಚಿಸ್ತಕ್ಕಂಥದ್ದು. ಶಾಸನ ಹಲವಾರು ದೃಷ್ಟಿಗಳಿಂದ ಬಹಳ ಮಹತ್ವದ ಪಾತ್ರವನ್ನು ವಹಿಸ್ತಾ ಇದೆ. ವಿಶೇಷವಾಗಿ ಇದು ಕನಕಗಿರಿ ನಾಯಕರಿಗೆ ಸಂಬಂಧಪಟ್ಟ 3 ತಲೆಮಾರುಗಳ ವಂಶಾವಳಿಯನ್ನು ಹೇಳ್ತದೆ. ಮುಮ್ಮಡಿ ಉಡಿಚ ನಾಯಕನ ಮಗ ಮತ್ತು ಆತನ ಹೆಂಡತಿಯ ರಾಣಿ ಹೆಸರನ್ನು ಕೂಡ ಇದು ಉಲ್ಲೇಖಿಸ್ತಾ ಇದೆ. ಹಾಗೂ ಪ್ರಪ್ರಥಮವಾಗಿ ಕನಕಗಿರಿ ನಾಯಕರ ಎಲ್ಲ ಶಾಸನಗಳಲ್ಲಿ ಇದು ಶಾಸನ ಪರಂಪರೆಯಂತೆ ನಮಸ್ತುಂಗ ಶಿರಶ್ಚುಂಬಿ ಚಂದ್ರ ಚಾಮರ ಚಾರವೇ ತ್ರೈಲೋಕ್ಯ ನಗರ ಆರಂಭ ಮೂಲ ಸ್ತಂಭ ಅಂತಕ್ಕಂಥ ಒಂದು ಶ್ಲೋಕದೊಂದಿಗೆ ಪ್ರಾರಂಭವಾಗ್ತದೆ. ಹಾಗೆ ವೆಂಕಟೇಶ್ವರನ ಸ್ತೋತ್ರ ಕೂಡ ಅದು ಮಾಡ್ತಾ ಇದೆ. ಮತ್ತು ಈ ದಾರಿಯನ್ನು ಉಲ್ಲೇಖಿಸ್ತದೆ. ಇದು ಕನಕಗಿರಿ, ಬಂಕಾಪುರ ಮತ್ತು ವಿದ್ಯಾನಗರದ ರಸ್ತೆ ಅಂತ ಹೇಳೋದು ಉಲ್ಲೇಖಿಸ್ತದೆ. ಈ ಒಂದು ದೃಷ್ಟಿಯಿಂದ ಹಲವಾರು ವಿಷಯಗಳಿಂದ ಇದು ಬಹಳ ಮಹತ್ವದ ಶಾಸನ. ಕನಕಗಿರಿ ಪಾಳೆಗಾರರ ಇತಿಹಾಸದ ಮೇಲೆ ಹೊಸ ಬೆಳಕನ್ನು ಚೆಲ್ತಕ್ಕಂಥ ಒಂದು ವಿಶಿಷ್ಟ ಶಾಸನ ಇದು ಈ ಮೂಲಕ ಪ್ರಕಟಗೊಳ್ತಾ ಇದೆ.